ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಮೈಸೂರು ನಗರದ ಚಾಮುಂಡಿ ವಿಹಾರ್ ಸ್ಟೇಡಿಯಂನಲ್ಲಿ Veteran Athletic Federation of India ನಲವತ್ನಾಲ್ಕನೇ ವರ್ಷದ ರಾಷ್ಟ್ರೀಯ ವೆಟರನ್ ಅಥ್ಲೆಟಿಕ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತೈದು ಅದ್ಧೂರಿಯಾಗಿ ತೆರೆ ಕಂಡಿರುತ್ತದೆ.
ಸೈಡಿಗೆ ಬನ್ನಿ ಗುರುಗಳೇ. Four five zero nine, four five two nine, five zero five eight.
Sir, ನಾನು ಸ್ಟೂಡೆಂಟ್ ಲೆವೆಲಿಂದಲೂ ಓಡ್ತಾ ಇದ್ದೀನಿ. sports ಅಂದರೆ ತುಂಬ ಇಷ್ಟ. ಆ, ನಾವು ಇದು four into four hundred ಮೀಟರಲ್ಲಿ first place ಆಗಿದೆ.
ಅದು ಹಂಡ್ರೆಡ್ ಮೀಟರ್ ಲೀಡಲ್ಲಿ ಬಂದಿದ್ದೀವಿ, ಅದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ.
ರಿಲೇ ಇದರಲ್ಲೂ ಫಸ್ಟ್ ಪ್ಲೇಸ್ ಬಂದಿದ್ದೀವಿ. ಹಂಡ್ರೆಡ್ ಮೀಟರ್ ಲೀಡ್ ಲೀಡಲ್ಲಿ ನಾವು ಬಂದಿದ್ದೀವಿ. ನನ್ನ ಸಹೋದ್ಯೋಗಿಗಳು ಎಲ್ಲರೂ ಸಹ ಸಹಕರಿಸಿದ್ದಾರೆ. ತುಂಬ ಸಂತೋಷ ಆಗ್ತಿದೆ. ನಿಜವಾಗ್ಲೂ ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ ಅನ್ನೋ ಒಂದು ಆ, ಖುಷಿ ಪಡ್ತಾ ಇದ್ದೀವಿ, ಖುಷಿ ಪಡ್ತಾ ಇದ್ದೀವಿ ನಮ್ಮೆಲ್ಲರೂ.
ಅಂತ ನಾನು ಹದಿನೈದು ವರ್ಷದಿಂದ sports ಇದ್ದೀನಿ. ಸ್ಪೋರ್ಟ್ಸಿಗೆ ಬಂದ ಮೇಲೆ ಪಿ ಟಿ ಟೀಚರ್ ಆಗಿದ್ದೀನಿ.
ಆ, ತುಂಬಾ ಎಲ್ಲದರಲ್ಲೂ ಮೆಡಲ್ಸ್ ತಗೊಂಡೋಗ್ ತಗೊಂಡೋಗ್ತಾ ಇದ್ವಿ. ಫೋರ್ ಇಂಟು ಹಂಡ್ರೆಡ್ ಅಲ್ಲಿ ಫಸ್ಟ್ ಬಂದಿದ್ವಿ. ಖುಷಿ ಆಗ್ತದೆ ತುಂಬಾ.
ಪಾರ್ವತಿ. ಚೈಲ್ಡ್ಹುಡ್ ಇಂದನೂ sports ಮ್ಯಾನ್. ನಾನು ಟ್ವೆಂಟಿ ಏಯ್ಟ್ ಇಯರ್ಸ್ ಇಂದ ಆಸ್ ಅ ಅಥ್ಲೆಟ್ ಆಗಿ ಮೂರು ವರ್ಲ್ಡ್ ಮೀಟ್ ಕಂಪ್ಲೀಟ್ ಮಾಡಿದ್ದೀನಿ. ಯ- ಎಂಟತ್ತು Asian meet, fourteen Asian medalist. And ನಾವು ಇವಾಗ ಮ್ಯಾರಥಾನಲ್ಲಿ ಇದ್ದೀನಿ ಒನ್ ಒನ್ ಆ್ಯಂಡ್ ಹಾಫ್ ಇಯರ್ಸಿಂದ. ಸಿಕ್ಸ್ಟಿ ಆ್ಯಂಡ್ ಎಬೋವ್ ಮ್ಯಾರಥಾನಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಮೆಡಲ್ ಮಾಡಿದ್ದೀನಿ, ಫಸ್ಟು ಸೆಕೆಂಡು ಸೇರಿ.
ಎಲ್ಲರೂ ಇಂಟರ್ನ್ಯಾಷನಲ್ ಪ್ಲೇಯರ್ ಇಲ್ಲಿರೋರೆಲ್ಲ ಇಂಟರ್ನ್ಯಾಷನಲ್.
ಹಾಗೆ ಈಗ ಬಂದು ತುಂಬಾ
ನಾನು ವಿಜಯಕುಮಾರಿ ಅಂತ, ಅಂಗನವಾಡಿ ಟೀಚರ್ ಸಹ. ಈಗ ರಿಟೈರ್ಡ್ ಆಗಿ ಸಿಕ್ಸ್ಟಿ ಇಯರ್ಸ್ ನಂಗೆ. ಮತ್ತೆ sports ಅಂದ್ರೆ ಬಹಳ ಇಷ್ಟ. ನಂದೊಂದು ಮುನ್ನೂರು ಮೆಡಲ್ ಇದೆ. ಆಮೇಲೆ ನನಗೆ ಕಿತ್ತೂರಾಣಿ ಚೆನ್ನಮ್ಮ ಅವಾರ್ಡ್ ಸಹ ಸದಾನಂದ ಗೌಡ್ರ ಕಡೆಯಿಂದನೂ ಸಹ ಒಂದ್ಸಲಿ ಸ್ಪೋರ್ಟ್ಸ್ಗೆ ಅಂತಾನೆ ಸಿಕ್ಕಿತ್ತು. ಅದರಲ್ಲಿ ನಮ್ಮ ಹಾಸನ್ ಟೀಮು ನಾಗೇಂದ್ರ ಸರ್ ಅವರು ಮತ್ತೆ ಖುಷಿ ಸರ್ ಮತ್ತೆ ನಮ್ಮ ಸಿ ಡಿ ಪಿ ಸರ್ಗಳೆಲ್ಲ ನನಗೆ ತುಂಬಾನೇ ಎಂಕರೇಜ್ ಮಾಡ್ತಾರೆ. ಅವರೆಲ್ಲರಿಗೂ ನಾನು ಆಭಾರಿಯಾಗಿರ್ತೀನಿ ಮತ್ತೆ ಋಣಿಯಾಗಿರ್ತೀನಿ. ಮತ್ತೆ ನಾನು ಆ, ಈಗ ಎರಡು ತಿಂಗಳ ಹಿಂದೆ ಟಿ ವಿ ಎಸ್ ಜುಪಿಟರ್ ಅಲ್ಲಿ ನಾನು ಪಂಜಾಬ್ವರೆಗೂ ಓನ್ಲಿ ಒಬ್ಳೇ ಒಬ್ಳು ಇಲ್ಲಿಂದ ಹೋಗಿ ಮೂರ್ ಸಾವಿರದ ಏಳ್ನೂರು ಕಿಲೋಮೀಟರ್ ತನಕ ಹೋಗಿ ವಾಪಸ್ ಬಂದಿದ್ದೀನಿ. ಆ, ಪ್ರಯಾಗ್ರಾಜು, ಆ, ಅಯೋಧ್ಯೆ, ಆ, ಕೃಷ್ಣ ಜನ್ಮಭೂಮಿ, ಆ, ಮತ್ತೆ ಮಥುರಾ, ಆ, ಕುರುಕ್ಷೇತ್ರ ಅವೆಲ್ಲ ಓನ್ಲಿ ಸಿಂಗಲ್ಲು ನಾನೊಬ್ಳೇ ಹೋಗ್ಬಿಟ್ಟು ಮೂರ್ ಸಾವಿರದ ಏಳ್ನೂರು ಕಿಲೋಮೀಟರ್ ಕ್ರಮಿಸಿ ವಾಪಸ್ ಬಂದಿದ್ದೀನಿ ಕರ್ನಾಟಕಕ್ಕೆ. ಅದೊಂದು ಫಸ್ಟ್ ಲೇಡಿ ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಕರ್ನಾಟಕದಲ್ಲಿ ಇರುವುದಕ್ಕೆ ನಂಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. I am ಕನ್ನಡಿಗಳು ಅಂತ ಹೇಳ್ಕೊಳಕ್ಕೆ ಇನ್ನೂ ತುಂಬಾ ತುಂಬಾ ಹೆಮ್ಮೆ ಅನ್ಸುತ್ತೆ.
ಸೇರ್ಕೊಂತಾರೆ, ಹೊರಗಡೆ ಬರೋದಿಲ್ಲ. ತಮ್ಮ ಮಕ್ಳಿಗೂ ನಾವು ಹೇಳ್ಕೊಡ್ತೀವಿ, ಕಳಿಸಿ ಅಂತಂದ್ರು ಕಳ್ಸಲ್ಲ. ನಾವು ಕೆ ಆರ್ ಪುರಂ ಅಲ್ಲಿ ಕೋಚ್ ಆಗಿ ವರ್ಕ್ ಮಾಡಿಸ್ತೀನಿ, ಮಕ್ಕಳಿಗೆಲ್ಲ ಹೇಳ್ಕೊಡ್ತೀವಿ ಸರ್. ಎಷ್ಟು ನಾವು ಎಷ್ಟು ಆಕ್ಟಿವ್ ಆಗಿದ್ದೀವಿ ಅಂದ್ರೆ ನಮ್ಗೆ ಗೊತ್ತಿಲ್ಲ, ಆ ರೀತಿ ನಾವು ಆಕ್ಟಿವ್ ಆಗಿ ಓಡಾಡ್ತಾ ಇರ್ತೀವಿ. ಮತ್ತೆ ಯಾರನ್ನ ಮಕ್ಕಳು ಗೊತ್ತಿಲ್ದಿರೋ ಮಕ್ಕಳಿಗೆ, ಅವ್ರಿಗೆ ಪಾಪ ತುಂಬಾ ಬಡವರು ಅಂತ ಮಕ್ಕಳಿಗೆ ನಾನು ಶೂ ಸಾಕ್ಸ್ ಕೊಟ್ಟಿ ಆ ಮಕ್ಕಳನ್ನ ಫೀಲ್ಡ್ಗೆ ಬಿಡ್ತಾ ಇದ್ದೀನಿ ಸರ್. ಇನ್ನು ಈ ತರ ಎಷ್ಟೋ ಮುಗ್ಧತೆ ಮಕ್ಕಳುಗಳು ಇದಾರೆ, ಆದ್ರೆ ಗೊತ್ತಿಲ್ಲ, ಜನಕ್ಕೆ ಗೊತ್ತಿಲ್ಲ. ದಯವಿಟ್ಟು ಮನೇಲಿರೋ ತಂದೆ ತಾಯಿಗಳು ಮಕ್ಕಳಿಗೆ ಸಪೋರ್ಟ್ ಮಾಡಿ. ಮಕ್ಕಳು ಯಾವ ಇದಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೋ ಆ ರೀತಿ ಆ ಮಕ್ಕಳನ್ನ ಬಿಡಿ, ಆ ಲೆವೆಲ್ ಅಲ್ಲಿ ಅವ್ರನ್ನ ಕಳಿಸಿ, ಅವ್ರಿಗೆ ಏನ್ ಇಂಟ್ರೆಸ್ಟ್ ಇದೆ ಅಂತ ಗುರ್ತಿಸಿ. ಇಷ್ಟೇ ನಾನು ಪೇರೆಂಟ್ಸ್ ಅಲ್ಲಿ ಕೇಳೋದು. ನಮ್ಮ ಹೆಸರು ಡಾಕ್ಟರ್ ವೆಂಕಟ ಲಕ್ಷ್ಮಿ ಅಂತ. ನಮ್ಮ husband is sub inspector in Bangalore, retired. ನಾವು ಬ್ಯಾಂಗ್ಳೂರೇ ಸರ್.
ಸರೋಜ ಅಂತ ಹೇಳಿ ನಾನು ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಕರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಈ ಮಾಸ್ಟರ್ಸ್ ಅಥ್ಲೆಟಿಕ್ಸ್ ಅಲ್ಲಿ ಹಾಗೂ ನಮ್ದು ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಇರ್ತದೆ, ಅದರಲ್ಲಿ ನಾನು ನ್ಯಾಷನಲ್ ಅಲ್ಲಿ ಐದು ಬಾರಿ ಸ್ಪರ್ಧಿಸಿದ್ದೇನೆ. ಹಾಗೇನೆ ಈ ಮಾಸ್ಟರ್ಸ್ ಅಥ್ಲೆಟಿಕ್ಸ್ ಅಲ್ಲಿ ನ್ಯಾಷನಲ್ ಅಲ್ಲೆಲ್ಲ ಗೋಲ್ಡ್, ಸಿಲ್ವರ್ ಬಹುಮಾನನ ಪಡ್ಕೊಂಡಿದ್ದೇನೆ. ಈ ಮಾಸ್ಟರ್ಸ್ ನ್ಯಾಷನಲ್ ಅಥ್ಲೆಟಿಕ್ಸ್ ಅಲ್ಲಿ ಐದು ಚಿನ್ನದ ಪದಕ ಹಾಗೂ ಮ್, ಎರಡು ಬೆಳ್ಳಿಯ ಪದಕವನ್ನು ಪಡ್ಕೊಂಡಿದ್ದೇನೆ. ನಮಸ್ತೆ. ಪದಕದಿಂದ ಸ್ಪರ್ಧಿಸಿದ್ದೇನೆ.
ಎಲ್ಲಿ, ಯಾವ ಯಾವ ಏರಿಯಾ ಮೇಡಮ್?
ಗಾಯತ್ರಿಪುರಂ. ಸರ್ಕಾರಿ ಆ, ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ.
ನನ್ನ ಹೆಸರು ಉಮಾ ಅಂತ. ನಾನು ಮೈಸೂರು ಕೇಂದ್ರ ಕಾರಾಗೃಹದಲ್ಲಿ ಮುಖ್ಯ ವೀಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಈಗ ನಾಲ್ಕು ವರ್ಷಗಳಿಂದ ಮಾಸ್ಟರ್ ಅಥ್ಲೆಟಿಕ್ಸಲ್ಲಿ ಮತ್ತು ನಮ್ಮ ಸರ್ಕಾರಿ, ರಾಜ್ಯ ಸರ್ಕಾರ ಕ್ರೀಡಾಕೂಟದಲ್ಲಿ ಭಾಗವಹಿಸಿ, ರಾಜ್ಯ ಸರ್ಕಾರ ಕ್ರೀಡಾಕೂಟದಲ್ಲಿ ಸ್ಟೇಟ್ ಲೆವೆಲ್ವರೆಗೂ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಈ ಮಾಸ್ಟರ್ಸಲ್ಲಿ ನ್ಯಾಷನಲ್ ಅಲ್ಲದೆ ಈಗ ಇಂಟರ್ನ್ಯಾಷನಲ್ ಎಲ್ಲ ಹೋಗಿ ಬಂದಿದ್ದೀನಿ. ಈಗ ಭೂತಾನು, ಶ್ರೀಲಂಕಾ ಮತ್ತು ಲಾಸ್ಟ್ ಈಗ ಫೆಬ್ರವರಿಯಲ್ಲಿ ಥೈಲ್ಯಾಂಡ್ ಎಲ್ಲ ಹೋಗಿ ಬಂದಿದ್ದೀನಿ. ಥೈಲ್ಯಾಂಡಲ್ಲಿ ಮೂರು ಆ, ಮೂರು ಸಿಲ್ವರು, ಒಂದು ಮೂರು ಗೋಲ್ಡು, ಒಂದು ಸಿಲ್ವರ್ನ ಮೆಡಲ್ ಮಾಡಿದ್ದೀನಿ. ಇವಾಗ ಇಲ್ಲಿ ನ್ಯಾಷನಲ್ಸಲ್ಲಿ ಮೂರು ಗೋ ಮೂರು ಗೋಲ್ಡು, ಮೂರು ಸಿಲ್ವರ್ ಮೆಡಲ್ನ ಮಾಡಿದ್ದೀನಿ ಸರ್. ಹೀಗೆ ನೆಕ್ಸ್ಟ್ ಇವಾಗ ನಾವು ಸಿಂಗಾಪುರ ಹೋಗ್ತಾ ಇದ್ದೀವಿ. ನಾವು ಈಗ ಇನ್ನೂ ಹೆಚ್ಚೆಚ್ಚು ಮಾಡಬೇಕು ಅನ್ನೋದು ನಮ್ಮ ಆಸೆ ಇದೆ ಸರ್. ಹೌದು ಸರ್, ಈಗಿನ ಮಕ್ಕಳೆಲ್ಲ ಜಾಸ್ತಿ ಮೊಬೈಲ್ನಲ್ಲೇ ಮುಳುಗ್ಬಿಟ್ಟಿರ್ತಾರೆ. ಬಟ್ ನಾವು ನಮ್ಮ ಮಕ್ಕಳನ್ನ ಇವತ್ತು ನಾವು ತ್ರೀ ಡೇಸಿಂದ ಕರ್ಕೊಂಡ್ ಬರ್ತಾ ಇದೀವಿ ಇಲ್ಲಿಗೆ. ನಮ್ಮ ಸಣ್ಣ ಸಣ್ಣ ಮಕ್ಕಳು ಇಬ್ಬರಿದ್ದಾರೆ. ನನಗೆ ಮಗ ಹನ್ನೊಂದು ವರ್ಷ, ಮಗಳು ಎಂಟು ವರ್ಷ. ಆ, ನಾವು ಮಕ್ಕಳನ್ನ, ನಮ್ಮ ಮಕ್ಕಳನ್ನ ನೋಡಿ ನೀವು ಪಾರ್ಟಿಸಿಪೇಟ್ ಮಾಡಬೇಕು, ನಮ್ಮ ಥರನೇ ಆಗಬೇಕು, ನೀವು ಅಥ್ಲೆಟ್ ಆಗಬೇಕು ಅಂತೇಳಿ ನಾವು ತ್ರೀ ಡೇಸಿಂದ ಮಕ್ಕಳುಗಳನ್ನ, ನಾವಲ್ಲದೆ ತಮಿಳ್ನಾಡವ್ರ ಸಮೇತ ಮಕ್ಕಳುಗಳನ್ನ ಕರ್ಕೊಂಡ್ ಬಂದಿದ್ದಾರೆ. ಆ ಮಕ್ಳುಗಳು ಸಮೇತ ನೋಡಿ ನಮ್ ನಮಗೆ ಎಂಕರೇಜ್ ಮಾಡ್ತಾರೆ ಬಂದು, ಅಮ್ಮ ನೀನು ಫಸ್ಟ್ ಮಾಡಬೇಕು, ಅಮ್ಮ ನೀನು ಫಸ್ಟ್ ಮಾಡಬೇಕು, ಓಡು ಓಡು ಅಂತ ನಮಗೆ ಎಂಕರೇಜ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಆ ಮಕ್ಳಿಗೆ ಹೇಳೋದು ಇಷ್ಟೇನೆ, ಆದಷ್ಟು ಮೊಬೈಲ್ನ ಬಿಟ್ಟು ಓದೋದ್ ಕಡೆ ಗಮನ ಕೊಟ್ಟು, ಅವರು ಒಂದು ಇಂಟರ್ನ್ಯಾಷನಲ್ ಅಥ್ಲೆಟ್ ಇಲ್ಲ ಒಂದು ಚಿಕ್ಕ ವಯಸ್ಸಿನಿಂದಾನೇ, ಈಗಿನಿಂದಾನೇ ಅವರು ಅಥ್ಲೆಟಿಕ್ ಅಲ್ಲಿ ಭಾಗವಹಿಸಿದ್ರೆ ಅವರು ಒಂದು ಫಿಟ್ನೆಸ್ ಮೇಂಟೈನ್ ಮಾಡಿದಂಗೆ ಆಗುತ್ತೆ. ಮತ್ತೆ ಇನ್ನೂ ಹೆಚ್ಚು ಅವರಿಗೆ ಶಕ್ತಿ, ಮೈಯಲ್ಲಿ ಶಕ್ತಿ ಬಂದು ಅವರು ಇನ್ನೂ ಹೆಚ್ಚು ಹೆಚ್ಚು ಎಲ್ಲಾ ಕಡೆ ಪಾರ್ಟಿಸಿಪೇಟ್ ಮಾಡುವಂಥದ್ದು ಅವಕಾಶ ಅವರಿಗೆ ಸಿಗುತ್ತೆ.
और हाँ, और जो है ना, ये स्टेडियम के अंदर चारा में हिस्सा लिया है।
ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ.
चारा में तीन नाम गोल्ड है, एक में सेकंड। बहुत ज़्यादा नंबर एक तो जो है ना, हमें जो हमारी आने वाली पीढ़ी है उसको शिक्षा मिलेगी। हमारे बड़े इतने अच्छे जो दौड़ते हैं, उसके बाद हमारा भी फर्ज बना हमको अच्छी शिक्षा दें। और जो है जितने जवान है या बड़े हैं उनको ये मिला भाई हम अगर प्रैक्टिस करेंगे, सेहत हमारी सेहत बहुत अच्छी रहेगी। सेहत के लिए सबसे अच्छा है वह हमें अभ्यास करना जरूरी है।
ಸರಿ, ನಾನು ಸರ್, ಹಾಂ, ಮಾತಾಡಿ ಸರ್.
ಸರ್, ಇದು ನಲವತ್ನಾಲ್ಕನೇ ರಾಷ್ಟ್ರಮಟ್ಟದ ಹಿರಿಯರ ಕ್ರೀಡಾಕೂಟ. ಈ ಒಂದು ಕ್ರೀಡಾಕೂಟದಲ್ಲಿ ಮೂವತ್ತು ವರ್ಷದ ವಯೋಮಾನದಿಂದ ತೊಂಬತ್ತೈದು ನೂರು ವರ್ಷದ ವಯೋಮಾನದವರೆಗೂ ಇಲ್ಲಿ ಕಾಂಪಿಟೇಷನ್ಸ್ ನಡೀತದೆ. ಒಂದು ನೂರು ಮೀಟರ್ನಿಂದ ಹಿಡಿದು ಹತ್ತು ಸಾವಿರ ಮೀಟರ್ನವರೆಗೂ ಕಾಂಪಿಟೇಷನ್ಸ್ ಎಲ್ಲ ಇರುತ್ತೆ. ನೂರು, ಇನ್ನೂರು, ನಾನೂರು, ಎಂಟುನೂರು, ಸಾವಿರದ ಐನೂರು, ಎಂಟುನೂರು ಮೀಟ್ರು ಮತ್ತು ಐದು ಸಾವಿರ ಮೀಟ್ರು, ಹತ್ತು ಸಾವಿರ ಮೀಟರ್ನವರೆಗೂ ಸ್ಪರ್ಧೆಗಳು ನಡೀತಾ ಇರ್ತದೆ. ಹಾಗೆಯೇ shot put, discus throw, hammer throw, pole vault, javelin, ಈ ಎಲ್ಲ ಆ ಮೇಲಾಟಗಳು ನಮ್ಮ ಈ ಮೂವತ್ತು, ಮೂವತ್ತೈದು, ನಲವತ್ತು ಈ ಥರ ಪ್ರತಿ ಐದು ವರ್ಷಕ್ಕೆ ಒಂದೊಂದು ಗುಂಪುಗಳಾಗಿ ವಿಂಗಡಣೆ ಮಾಡ್ತೀವಿ. ಪ್ರತಿ ಐದು ವರ್ಷಕ್ಕೂ ಒಂದೊಂದು ಗುಂಪುಗಳನ್ನು ವಿಂಗಡಣೆ ಮಾಡಿ ಮಹಿಳೆ ಮತ್ತು ಪುರುಷರಿಗೆ ಪ್ರತ್ಯೇಕವಾಗಿ ಈ ಒಂದು ಸ್ಪರ್ಧೆಗಳನ್ನು ನಡೆಸ್ತೇವೆ. ಇಲ್ಲಿ ಹದಿನೆಂಟು ರಾಷ್ಟ್ರಗಳು ಭಾಗವಹಿಸಿದ್ದು. ಈ ರಾಜ್ಯ ರಾಷ್ಟ್ರಮಟ್ಟದಲ್ಲಿ ಹದಿನೆಂಟು ರಾಷ್ಟ್ರಗಳಿಂದ ಒಟ್ಟಾರೆಯಾಗಿ ಸಾವಿರದ ಆರುನೂರ ಇಪ್ಪತ್ತು ಜನ ಸ್ಪರ್ಧಿಗಳು ಭಾಗವಹಿಸಿದ್ರು ಇಲ್ಲಿ. ಈಗಾಗಲೇ ಈ ಮೂರು ದಿವಸಗಳಿಂದ ಇಪ್ಪತ್ಮೂರು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ಈ ಮೂರು ದಿನಗಳ ಕಾಲ ತುಂಬಾ ಯಶಸ್ವಿಯಾಗಿ ಇಲ್ಲಿ ಚಾಮುಂಡಿ ವಿಹಾರ ಸ್ಟೇಡಿಯಂ.
ಈ ಒಂದು ಕ್ರೀಡಾಕೂಟ ನಡೆದು ಬಂದಿದೆ. ಈಗಾಗಲೇ ನಾವು ಮುಕ್ತಾಯ ಹಂತಕ್ಕೆ ಬಂದಿದ್ದೀವಿ. ಈಗ ಮುಕ್ತಾಯ ಹಂತದಲ್ಲಿ ನಾವು ಈಗಾಗಲೇ ನಾಲ್ಕು ಇಂಟು ನೂರು ಮೀಟರ್ ಓಟದ ಫೈನಲ್ ಸ್ಪರ್ಧೆಗಳು ಈಗಾಗಲೇ ಪ್ರಾರಂಭವಾಗ್ತಿವೆ. ಈ ಒಂದು ಸ್ಪರ್ಧೆಯಲ್ಲಿ ಈ ನಮ್ಮ ಸ್ಥಳೀಯ ಅಥ್ಲೆಟಿಕ್ ಕೋಚ್ ಆದಂಥ ರಾಮಸ್ವಾಮಿಯವರು ನಮಗೆ ಒಳ್ಳೆಯ ಸಹಕಾರವನ್ನು ಕೊಟ್ಟು, ಜೊತೆಗೆ ಮೈಸೂರಿನ ಜನತೆ ನಮಗೆ ಒಳ್ಳೆಯ ಸಹಕಾರ ಕೊಟ್ಟು, ಒಳ್ಳೆಯ ಕ್ರೀಡಾ ಪ್ರೇಮವನ್ನು, ಕ್ರೀಡಾ ಸ್ಫೂರ್ತಿಯನ್ನು ಅನ್ನೋದು ಒಳ್ಳೆಯ ಸಹಕಾರವನ್ನು ಕೊಟ್ಟಿದ್ದಾರೆ ಸರ್. ಸರ್, ನನ್ನ ಹೆಸರು ನಾಗಭೂಷಣ್ ಅಂತ ಹೇಳ್ಬಿಟ್ಟು ಸರ್. ನಾವು ಒಟ್ಟಾರೆಯಾಗಿ ನಮ್ಮ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಿಂದನೂ ಇಲ್ಲಿ ಆ, ತಂಡ, ರಾಜ್ಯದ ತಂಡವಾಗಿ ಬಹಳಷ್ಟು ಜನ ಭಾಗವಹಿಸಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಿಂದ ಒಟ್ಟು ನಾನ್ನೂರ ಅರವತ್ತು ಜನ ಕ್ರೀಡಾಪಟುಗಳು ಭಾಗವಹಿಸಿದ್ದಾರೆ ಸರ್ ಇದರಲ್ಲಿ. ಅವರೆಲ್ಲರಿಗೂ ನಮ್ಮ ರಾಜ್ಯದ ನಮ್ಮ ರಾಜ್ಯ ಸಮಿತಿಯ ಪರವಾಗಿ, ರಾಜ್ಯ ಸಮಿತಿಯ ಪರದಿಂದ ಈ ಎಲ್ಲ ಭಾಗವಹಿಸಿದಂಥ ಕ್ರೀಡಾಪಟುಗಳಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೀನಿ ಸರ್. ಇದರಲ್ಲಿ ಭಾಗವಹಿಸುವಾಗ ಇಲ್ಲಿ ಮೂವತ್ತೈದು ವರ್ಷ, ಮೂವತ್ತು ವರ್ಷ ಕಂಪಲ್ಸರಿ ಆಗಿರ್ಬೇಕು ಸರ್. ಇದರಲ್ಲಿ ಯಾವುದೇ ಸರ್ಕಾರಿ ನೌಕರರು ಅಂತ ಏನಿಲ್ಲ ಸರ್. ಎಲ್ಲರೂ ಆಲ್ ಇಂಟು ಇವರು ಯಾರು ಬೇಕಾದರೂ ಭಾಗವಹಿಸಬಹುದು ಸರ್. ಚಾರ್ಜ್ ಇದರಲ್ಲಿ ಬಂದಂಥವ್ರಿಗೆ ನಾವು ಇಲ್ಲೆಲ್ಲ ಮೂರು ದಿವಸ ಅವರಿಗೆ ಊಟ, ವಸತಿ ಎಲ್ಲ ಮಾಡ್ಕೊಡ್ತೀವಿ ಸರ್. ಹಾಗಾಗಿ ಅವರಿಗೆ ಐನೂರು ರೂಪಾಯಿ ನಾವು ಎಂಟ್ರಿ ಫೀಸ್ ಮಾಡ್ಕೊಂಡಿದ್ದೀವಿ ಸರ್. ಕರ್ನಾಟಕ ರಾಜ್ಯದಲ್ಲಿ ಒಟ್ಟಾರೆಯಾಗಿ ಸರ್, ಕರ್ನಾಟಕ ರಾಜ್ಯದಿಂದ ಭಾಗವಹಿಸ್ತಂತವ್ರಿಗೆ ಐನೂರು ರೂಪಾಯಿ ಫೀಸನ್ನು ಪುಕ್ಕಟೆಯಾಗಿ ಅವರಿಗೆ ವಸತಿ ಮತ್ತು ಊಟ, ತಿಂಡಿ ಎಲ್ಲ ವ್ಯವಸ್ಥೆ ಮಾಡ್ತೀವಿ. ಆ, ಮತ್ತು ಸೇವಾ ಇಲಾಖೆಯ ಸಹಯೋಗನೂ ಇತ್ತು ನಮಗೆ. ಅವರು ನಾಯ್ಕ್ ಸರ್ ಅವರು ನಮ್ಮ ಜೊತೆಗೆ ಕೈಗೂಡಿಸಿ ಅವರೆಲ್ಲ ಸಹಕಾರ ಮಾಡ್ತಾರೆ.